ವಿರೋಧಿಗಳನ್ನು ಎದುರಿಸುವ ಬದಲಾಗಿ ಹೆದರಿಸೋ ಕೆಲಸ ಮಾಡ್ತಾ ಇದೆಯಾ ಕೇಂದ್ರ ಅಂತ ಇನ್ನೊಂದು ಪ್ರಶ್ನೆ ರೈಸ್ ಆಗ್ತಾ ಇದೆ. ಇಲ್ಲಿ ಸಂವಿಧಾನ ಏಕತಾ ಸಮಾವೇಶದಲ್ಲಿಯೂ ಕೂಡ ಒಂದು ಕೆಳಮಟ್ಟದ ಕೆಳ ಹಂತದ ರಾಜಕೀಯವನ್ನು ಇಲ್ಲಿ ಮಾಡಲಾಯ್ತಾ? ತುಂಬ ಕೆಳಮಟ್ಟಕ್ಕೆ ಇಳಿದು ಬಿಡ್ತಾ ಈ ರಾಜಕಾರಣ ಅಂತ. ಸಂವಿಧಾನದ ಏಕತಾ ಸಮಾವೇಶದಲ್ಲಿ ಇದು ಏನು ವಿಷಯ ಅಂತ ಹೇಳಿದ್ರೆ, ಏಕತಾ ಸಮಾವೇಶಕ್ಕೆ ಬ್ರಿಟನ್ ಪ್ರೊಫೆಸರ್ ಬಂದಿದ್ದರು, ಇಲ್ಲಿ ಅಟೆಂಡ್ ಆಗಬೇಕು, ಮಾತಾಡಬೇಕು ಅಂತ. ಅವ್ರನ್ನೇನು ಮಾಡಿಬಿಡ್ತಾರೆ, ಬ್ರಿಟನ್ ಪ್ರೊಫೆಸರ್ನ ಏರ್ಪೋರ್ಟಿಂದನೇ ಆಚೆ ಹಾಕಿಸ್ಬಿಡ್ತಾರೆ, ಕಳಿಸ್ಬಿಡ್ತಾರೆ, ವಾಪಸ್ ಹೋಗಿ ಆಚೆ ನೀವು, ವಾಪಸ್ ಹೋಗಿ ನೀವು ನಿಮ್ಮ ದೇಶಕ್ಕೆ ಅಂತ ಹೇಳಿ. ಕರ್ನಾಟಕ ಸರ್ಕಾರದ ಆಹ್ವಾನದ ಮೇರೆಗೆ ಭಾರತೀಯ ಸಂಜಾತೆ ಬಂದಿದ್ದರು. ವೆಸ್ಟ್ ಮಿನಿಸ್ಟರ್ ವೆಸ್ಟ್ ಮಿನಿಸ್ಟರ್ ಪ್ರಾಧ್ಯಾಪಕಿ ನಿತಾಶಾ ಕೌಲ್ರನ್ನ ಅಧಿಕಾರಿಗಳು ವಾಪಸ್ ಕಳಿಸಿದ್ದಾರೆ. ವ್ಯಾಲಿಡ್ ವೀಸಾ ಇದ್ದರೂ ಕೂಡ ಸಕಾರಣ ಕೊಡದೆ ವಾಪಸ್ ಕಳಿಸಿದ್ದಾರೆ ವಲಸೆ ಅಧಿಕಾರಿಗಳು. ಈ ಹಿಂದೆ ಆರ್ ಎಸ್ ಎಸ್ ಅನ್ನು ಟೀಕೆ ಮಾಡಿದ್ರಂತೆ, ಆ ಒಂದು ಕಾರಣವನ್ನು ಉಲ್ಲೇಖ ಮಾಡಿದ್ದಾರಂತೆ ವಲಸೆ ವಿಭಾಗದ ಅಧಿಕಾರಿಗಳು. ಹಾಗಾಗಿ ನಿತಾಶಾ ಅವರಿಗೆ ನಿರ್ಬಂಧ ಹಾಕಿ ಅವರನ್ನು ಇಲ್ಲಿಗೆ ಬರದಂತೆ, ಸಮಾವೇಶದಲ್ಲಿ ಪಾಲ್ಗೊಳ್ಳದಂತೆ ತಡೆ ಹಿಡಿಯಲಾಗಿದೆ. ನಿತಾಶಾ ಅವರ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೆಹಲಿಯಿಂದ ಆದೇಶ ಬಂದಿದೆ, ನಾವು ಫಾಲೋ ಮಾಡ್ತಾ ಇದ್ದೀವಿ ಅಷ್ಟೇ ಅಂತ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕೌಲ್ರನ್ನ ತಡೆ ಹಿಡಿದಂಥ ಅಧಿಕಾರಿಗಳು ಹೇಳಿದ್ದಾರೆ. ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಫೋನ್ ಮಾಡೋದಕ್ಕೂ ಬಿಡಲಿಲ್ಲ, ಅಧಿಕಾರಿಗಳ ಕಣ್ಗಾವಲಲ್ಲೇ ರಾತ್ರಿ ಪೂರ್ತಿ ಏರ್ಪೋರ್ಟಲ್ಲೇ ಕಾಲ ಕಳೆದಿದ್ದಾರೆ. ಅಕಸ್ಮಾತ್ ಬಂದುಬಿಟ್ರೆ, ಅಕಸ್ಮಾತ್ ಅಟೆಂಡ್ ಮಾಡಿಬಿಟ್ರೆ ಅಂತ ಅವರೀಗ ಪೋಸ್ಟಲ್ಲಿ ಬರ್ಕೊಂಡಿದ್ದಾರೆ. ಅವರು ಏರ್ಪೋರ್ಟ್ನಲ್ಲೇ ಕಾಲ ಕಳೆದಿದ್ದಾರೆ. ಭಾರತೀಯ ಮೂಲದ ವಿದೇಶಿ ಪ್ರಜೆ, ಕಾರ್ಡ್ ಒ ಸಿ ಐ ಹೊಂದಿರತಕ್ಕಂಥ ಕೌಲ್ ಜೊತೆಗೆ ಬ್ರಿಟನ್ ಪಾಸ್ಪೋರ್ಟ್ ಕೂಡ ಇಟ್ಕೊಂಡಿದ್ರು ನಿತಾಶಾ ಕೌಲ್ ಅವರು. ಮೋದಿ ಅವ್ರನ್ನ ಟೀಕೆ ಮಾಡ್ತಾಯಿದ್ರು. ಸ್ವೀಡನ್ನ ಶಿಕ್ಷಣ ತಜ್ಞ ಅಶೋಲ್ ಸ್ವೇನ್ ಅವ್ರದ್ದು ರದ್ದು ಮಾಡಿದ್ದಾರೆ. ಫ್ರೆಂಚ್ ಪತ್ರಕರ್ತೆ ವೆನೆಸ್ಸಾ ಡೌಗ್ನ್ಯಾಕ್ ಅವ್ರನ್ನೂ ಕೂಡ ಒ ಸಿ ಐ ಅವ್ರದ್ದು ಕೂಡ ರದ್ದಾಗಿತ್ತು. ಹಾಗಾಗಿ ಅವರು ಕೂಡ ವಾಪಸ್ ಹೋಗಿದ್ರು. ಟೀಕಾಕಾರ ಏನಾದರೂ ಇದ್ದರೆ ಅವರನ್ನು ವಾಪಸ್ ಕಳಿಸೋ ಕೆಲಸ ಕೂಡ ಆಗ್ತಾ ಇದೆ. ಅದನ್ನು ಅದರ ಬಗ್ಗೆನೇ ಅವರಿದೀಗ ಸೋಷಿಯಲ್ ಮೀಡಿಯಾ ತಮ್ಮ ಅಕೌಂಟ್ಗಳಲ್ಲಿ ಬರ್ಕೊಂಡಿದ್ದಾರೆ ಕೂಡ. ನೋಡಿ, ಅವರು ಒಂದು ಕಡೆ ಇವರೇ ನಿತಾಶಾ ಅಂತ ಹೇಳಿ ಇವ್ರೇನು ಇವ್ರನ್ನೇನು ಮಾಡಿದ್ದಾರೆ, ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ನೀವು ಸಂವಿಧಾನದ ಏಕತಾ ಸಮಾವೇಶದಲ್ಲಿ ಭಾಗಿಯಾಗಬಾರ್ದು, ಇನ್ನೊಮ್ಮೆ ನೀವು ಆರ್ ಎಸ್ ಎಸ್ ಟೀಕಿಸಿದ್ರಿ ಅಂತ ಅದನ್ನು ಅವ್ರು ಬರ್ಕೊಂಡು ಬರ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಅಂತ ಅಲ್ಲಿ ಡಿನೈಡ್ ಎಂಟ್ರಿ ಬಗ್ಗೆ ಅವರು ತುಂಬ ಬರ್ಕೊಂಡಿದ್ದಾರೆ. ಅವರು denied entry to India for speaking on democratic and constitutional values. ಭಾರತದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವು ಮಾತನಾಡಬೇಕು ಅಂತ ಬಯಸಿದ್ವಿ, ನನಗೆ ನನ್ನನ್ನು ನಿರಾಕರಿಸಲಾಗಿದೆ, ಇಲ್ಲಿ ನಿರ್ಬಂಧಿಸಲಾಗಿದೆ. I was invited to a conference as esteemed delegate by government of Karnataka. Congress ruled state, but centre refuse me entry. All my documents were valid and current, U K passport and O C I ಅಂಥೇಳಿ ಅವ್ರು ಬರ್ಕೊಂಡಿದ್ದಾರೆ. ಭಾರತದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮಹತ್ವದ ಬಗ್ಗೆ ಮಾತನಾಡೋದಕ್ಕೆ ನಾನು ನನ್ನ ಕರೆದಿದ್ರು, ಆದರೆ ನನ್ನ ತಡೆ ಹಿಡಿದರು. ಕರ್ನಾಟಕದ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ನನಗೆ ಏಕತಾ ಸಮಾವೇಶದಲ್ಲಿ ಭಾಗಿಯಾಗಬೇಕು ಅಂಥೇಳಿ ಆಹ್ವಾನ ಮಾಡಿದರು. ಆದರೆ ಭಾರತದ ಕೇಂದ್ರ ಸರ್ಕಾರ ನನಗೆ ಸಮಾವೇಶದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಕೊಡದೆ ನನಗೆ ಪ್ರವೇಶ ನಿರಾಕರಿಸಿದ್ರು ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ.
ಈ ಹಿಂದೆ ನಿತಾಶಾ ಅವರು ಆರ್ ಎಸ್ ಎಸ್ ಬಗ್ಗೆ ಏನು ಹೇಳಿದರು? ಇದೇ ಹೇಳಿಕೆಯಿಂದ ವೆಸ್ಟ್ ಮಿನ್ಸ್ಟರ್ ಪ್ರಾಧ್ಯಾಪಕಿಯನ್ನು ತಡೆಯಲಾಯಿತಾ? ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಲು ಆರ್ ಎಸ್ ಎಸ್ ಚಿಂತನೆ ನಡೆಸಿದೆ. ಭಾರತವನ್ನು ಧರ್ಮದ ಆಧಾರದ ಮೇಲೆ ವಿಭಜಿಸಲು ಯತ್ನಿಸುತ್ತಿದ್ದಾರೆ. ಧರ್ಮವನ್ನೇ ಮುಂದಿಟ್ಟುಕೊಂಡು ದೇಶವನ್ನು ಒಡೆಯುತ್ತಾರೆ. ಆರ್ ಎಸ್ ಎಸ್ ದೇಶ ವಿಭಜನೆ ಮಾಡುತ್ತೆ ಅಂತ ಹೇಳಿ ನಿತಾಶಾ ಕೌಲ್ ಹೇಳಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಇವತ್ತು ಸಂವಿಧಾನದ ಏಕತಾ ಸಮಾವೇಶದಲ್ಲಿ ತಡೆ ಹಿಡಿಯಲಾಗಿದೆ ಅಂತ ಅವರು ಬರ್ಕೊಂಡಿದ್ದಾರೆ.
With, uh, with Nazi Germany and with the Holocaust are actually very apt, because the R S S in India, and about whom concerns were raised in the morning as well, is a nationwide paramilitary that is the ideological parent of the current ruling party. And the R S S has avowedly an idea of turning India into a Hindu nation. It also has this idea of an undivided India where everything, everything else in the region will become a part of a Hindu India. Please also remember that the New York Times in nineteen twenty-two had profiled Hitler, saying that Mister Hitler's anti-Semitism is neither as, neither as violent nor as genuine as it sounds. So things take time to unfold, and the proto-fascist trajectory that sadly the, the secular democracy of India is on is very worrying for us all. Parallel
ತಿಳಿಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ನಿತಾಶಾ ಅವರನ್ನು ಏರ್ಪೋರ್ಟ್ನಲ್ಲೇ ತಡೆ ಹಿಡಿದು ವಾಪಸ್ ಕಳಿಸಲಾಗಿದೆ, ತಡೆದಿದ್ದಾರೆ. ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಈ ಸಮಾವೇಶದಲ್ಲಿ ಭಾಗಿಯಾಗುವ ಆಗಬಾರದು ಅನ್ನೋ ರೀತಿಯಲ್ಲಿ ತಡೆದಿದ್ದಾರೆ ಅಂತ ಹೇಳಿ ಏನೇನು ಹೇಳ್ಕೊಂಡಿದ್ದಾರೆ ಅವರು ಓವರಾಲ್ ಆಗಿ ಅಂತ.
ರಮಾಕಾಂತ್, ನಿತಾಶಾ ಕೌಲ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ವೆಸ್ಟ್ ಮಿನಿಸ್ಟರ್ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿ ಕೂಡ ಆಗಿದ್ದಾರೆ. ಈ ವಿಶ್ವವಿದ್ಯಾನಿಲಯ ಸರಿಸುಮಾರು ನೂರ ಐವತ್ತು ದೇಶಗಳಲ್ಲಿ ತನ್ನ ಒಂದು ವಿಸ್ತರಣೆಯನ್ನು ಹೊಂದಿದೆ. ಅದೇ ರೀತಿಯಾಗಿ ನೂರ ಐವತ್ತು ದೇಶಗಳ ವಿದ್ಯಾರ್ಥಿಗಳು ಅಲ್ಲಿ ಕಲೀಲಿಕ್ಕೆ ಹೋಗ್ತಾರೆ. ಅದೇ ರೀತಿಯಾಗಿ ಅನೇಕ ದೇಶಗಳಲ್ಲಿ ತನ್ನ ಹೆಸರನ್ನ ಕೂಡ ಹೊಂದಿದೆ, ಹೆಸರುವಾಸಿಯಾಗಿದೆ. ಅಂತಹ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕಿಯನ್ನ ತಡೆದಿರೋದ್ರಿಂದಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ರ್ಯಾಂಕಿಂಗ್ ಏನಿದೆ ಆ ರ್ಯಾಂಕಿಂಗ್ ಅಲ್ಲಿ ಮತ್ತೆ ಪ್ರಭಾವ ಬೀರುವಂತಹ ಸಾಧ್ಯತೆ ಇದೆ. ಈಗಾಗಲೇ ಐವತ್ಮೂರನೇ ಒಂದು ಸ್ಥಾನಕ್ಕೆ ನಾವು ಕುಸಿತವನ್ನು ಕಂಡಿದ್ದೀವಿ. ಈ ಸಂದರ್ಭದಲ್ಲಿ ಅವರು ಟ್ವೀಟ್ ಮಾಡಿದ್ದಾರೆ, ಬ್ಯಾಕ್ ಟು ಬ್ಯಾಕ್ ಅವರು ಟ್ವೀಟ್ ಮಾಡಿದ್ದಾರೆ. ಭಾರತ ಸರ್ಕಾರ ದೆಹಲಿಯ ಆದೇಶದ ಮೇರೆಗೆ ನನ್ನನ್ನು ತಡೆಯುವಂತಹ ಕೆಲಸವನ್ನ ಏನು ಏರ್ಪೋರ್ಟ್ನಲ್ಲಿ ಮಾಡುತ್ತೆ. ಅದೇ ರೀತಿಯಾಗಿ ಭಾರತದ ಒಂದು ರಾಜ್ಯದಲ್ಲಿ, ಒಂದು ಕರ್ನಾಟಕ ರಾಜ್ಯದಲ್ಲಿ ಏಕತಾ ಸಮಾವೇಶಕ್ಕೆ ಸರ್ಕಾರವೇ ನನ್ನನ್ನು ಆಹ್ವಾನ ಮಾಡಿದ್ರು ಕೂಡ ನನ್ನನ್ನು ಡಿಟೈನ್ ಮಾಡಲಾಗತ್ತೆ. ಅಂದ್ರೆ ಸಿ ಸಿ ಟಿವಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ನನಗೆ ಕೆಲವು ಸ ಗಂಟೆಗಳ ಸಂದರ್ಭ ಅವಕಾಶ ಸಮಯದವರೆಗೆ ನನ್ನನ್ನು ಬಂಧಿಸಿ ಇಡಲಾಗತ್ತೆ ಅನ್ನುವಂತಹ ಒಂದು ಮಾತನ್ನ ತಮ್ಮ ಟ್ವೀಟ್ನಲ್ಲಿ ಹೇಳ್ಕೊಂಡಿದ್ದಾರೆ. ಇದು ಭಾರತಕ್ಕೆ ಸಾಕಷ್ಟು ಎಫೆಕ್ಟ್ ಅನ್ನ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಭಾರತ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಆದೇಶ ಏನಿತ್ತು ಆ ಆದೇಶವನ್ನು ನಾನು ತೋರಿಸಿದ್ರು ಕೂಡ ದೆಹಲಿ ಸರ್ಕಾರದ ಒಂದು ಆದೇಶದ ಮೇರೆಗೆ ನನ್ನನ್ನ ತಡೆ ಹಿಡಿದ್ರು ಅನ್ನುವಂತಹ ಆರೋಪವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಭಾರತ ಸರ್ಕಾರ ಈ ರೀತಿಯಾಗಿ ಅಂದ್ರೆ ವಿಪಕ್ಷಗಳು ಮಾಡ್ತಾ ಇರುವಂತಹ ಕಾರ್ಯಕ್ರಮಗಳಿಗೆ ತಡೆ ಒಡ್ಡೋದಕ್ಕೆ ವಿದೇಶದಿಂದ ಯಾರು ಭಾಷಣಕಾರರು ಬರ್ತಾ ಇದ್ರು, ಅದರಲ್ಲೂ ಕೂಡ ಯಾರು ವಿಚಾರವಾದಿಗಳು ಬರ್ತಾ ಇದ್ರು, ಅವರನ್ನ ತಡೆಯುವ ಮೂಲಕ ವಿಪಕ್ಷಗಳನ್ನ ತಡೆಯೋದಕ್ಕೆ ಹೋಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಈ ಸಂದರ್ಭದಲ್ಲಿ ಎದುರಾಗ್ತಾ ಇದೆ Ramakant.
Okay okay thank you Santosh.